ಒಳ್ಳೆ ನೋಡು. ಹ್ಮ್ ಇಲ್ಲಿವರೆಗೆ ನನ್ನ ಗ್ರಾಮವನ್ನು ಯಾವ ರೀತಿಯಾಗಿ ಕಾಯ್ಕೊಂಡು ಬಂದಂತ ವಿಚಾರಗಳು ಉಂಟು, ಅದೇ ರೀತಿಯಾಗಿ ಮುಂದೂ ಕೂಡ ನನ್ನ ಗ್ರಾಮವನ್ನು ಕಾಯ್ಕೊಳ್ಳುವಂತ ವಿಚಾರವನ್ನು ಮಾಡಿಕೊಡ್ತೇನೆ. ಆದರೆ ನೋಡು, ನನ್ನ ಕರ್ತವ್ಯವನ್ನು ಬಿಡದೆ ನಾನು ಯಾವ ರೀತಿಯಾಗಿ ನನ್ನ ಕರ್ತವ್ಯವನ್ನು ಪಾಲಿಸಿಕೊಂಡು ಬಂದಂತ ವಿಚಾರಗಳು ಉಂಟು, ಅದೇ ರೀತಿಯಾಗಿ ನೀವು ಕೂಡ ನಿಮ್ಮ ಕರ್ತವ್ಯ ಪಾಲನೆಯನ್ನು ಸರಿಯಾಗಿ ಮಾಡುವಂತ ವಿಚಾರವನ್ನ ಮಾಡಿ. ನೋಡು, ನಿಮ್ಮ ಮೇಲಿರತಕ್ಕಂಥ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸುವಂತ ವಿಚಾರ ಮಾಡಿ. ನೋಡು, ದೇವಶಕ್ತಿಗಳ ಅನುಗ್ರಹದಿಂದ ಯಾವ ರೀತಿಯಾಗಿ ಯಾವೆಲ್ಲ ಕಾಲ ಕಾಲಕ್ಕೆ ಏನೇನಾಗುವಂತ ವಿಚಾರಗಳು ಉಂಟು, ದೇವಶಕ್ತಿಗಳ ಮುಖಾಂತರವಾಗಿ ಆಗುವಂತ ವಿಚಾರಗಳು ಉಂಟು. ಆದರೆ ನಿಮ್ಮಗಳ ಮುಖಾಂತರವಾಗಿ ಯಾವ ಕಾಲ ಕಾಲಕ್ಕೆ ಏನಾಗುವಂತ ವಿಚಾರಗಳು ಉಂಟು, ಅದನ್ನು ನೀವು ನಿಮ್ಮ ಕರ್ತವ್ಯ ಪ್ರಜ್ಞೆಯನ್ನ ಸರಿಯಾದ ರೀತಿಯಲ್ಲಿ ಮಾಡುವಂತ ವಿಚಾರ ಮಾಡಿ. ನಿಮ್ಮ ಭಕ್ತಿ ಭಾವಗಳು ಎಲ್ಲಿವರೆಗೆ ಸರಿಯಾಗಿ ಶ್ರೇಷ್ಠವಾಗಿರುವಂತಹ ವಿಚಾರಗಳು ಉಂಟು, ಅಲ್ಲಿವರೆಗೆ ಅಷ್ಟೇ ಶ್ರೇಷ್ಠವಾಗಿ ನನ್ನ ಅನುಗ್ರಹ ಆಗುವಂತ ವಿಚಾರಗಳು ಉಂಟು. ಅದೇ ರೀತಿಯಾಗಿ ಎಲ್ಲ ದೇವಸ್ಥಾನಗಳ ಅನುಗ್ರಹ ಆಗುವಂತ ವಿಚಾರಗಳು ಉಂಟು. ನೋಡು, ಹ್ಮ್ ನಿಮ್ಮಲ್ಲಿರ್ತಕ್ಕಂಥ ಭಾವನೆಗಳು, ಭಕ್ತಿಗಳು, ನಿಯಮ, ನಡಗಾರುಗಳು, ಆಚಾರ ವಿಚಾರಗಳು ಎಷ್ಟರ ಮಟ್ಟಿಗೆ ಸರಿಯಾಗಿರುವಂತಹ ವಿಚಾರಗಳು ಉಂಟು, ಅಷ್ಟರ ಮಟ್ಟಿಗೆ ದೇವಸ್ಥಾನಗಳ ಅನುಗ್ರಹವಾಗುವಂತಹ ವಿಚಾರಗಳು ಉಂಟು. ಮೊದಲು ನೀವು ತಿದ್ದುಕೊಳ್ಳುವಂತ ವಿಚಾರ ಮಾಡಿ. ಮುಂದೆ ಆಗತಕ್ಕಂಥ ಅನಾಹುತವನ್ನು ತಪ್ಪಿಸುವಂತ ವಿಚಾರ ನಿಮ್ಮ ಮನಸ್ಸಲ್ಲಿ ಬರುವಂತ ವಿಚಾರಗಳನ್ನ ಸರಿಯಾದ ರೀತಿಯಲ್ಲಿ ಹೇಳಿರುವಂತ ವಿಚಾರವನ್ನ ಮಾಡಿ. ನೋಡು, ಹ್ಮ್ ಹ್ಮ್ ದ್ವೇಷಕ್ಕೆ ದ್ವೇಷವೇ ಮದ್ದಾಗುವಂತ ವಿಚಾರ ಇಲ್ಲ. ಎಲ್ಲರೂ ಹೊಂದಾಣಿಕೆಯಿಂದ ಮುಂದೆ ಬರುವಂತ ದಿನಗಳನ್ನ ಹೊಂದಾಣಿಕೆ ರೀತಿಯಲ್ಲಿ ಮಾಡ್ಕೊಳ್ಳುವಂತ ವಿಚಾರ ಮಾಡಿ ವಿನಾಯಿತಿ ಮಾಡಿಕೊಡ್ತೇನೆ.